ಅನಾದಿ ಕರ್ಮದಿಂದ ಬದ್ಧರಾಗಿರತಕ್ಕಂತಹ ಭಗವಂತ ಯಾವ ವಿಧವಾಗಿರತಕ್ಕಂತಹ ಕರ್ಮಗಳನ್ನು ಅವರಿಗೆ ಸೃಷ್ಟಿಯಾದಿ ವಿಚಿತ್ರ ವೈಚಿತ್ರವನ್ನು ಕರುಣಿಸ್ತಾನೆ. ಭಗವಂತ ನಾನಾ ವಿಧವಾಗಿರತಕ್ಕಂತಹ ಜೀವರಾಶಿಗಳನ್ನು ಸೃಷ್ಟಿ ಮಾಡಿ ತಿಳಿಸಿದ್ವಿ, ನಾನಾ ಪಶು ಪಕ್ಷಿ ಕ್ರಿಮಿ ಕೀಟ ಎಲ್ಲ ಅನುಭವಿಸ್ತಾನೆ ಅಂತ. ಕೊನೆಗೆ ಮನುಷ್ಯ ಜನ್ಮವನ್ನು ಪಡೆದ ಮೇಲೆ ಯಾಕೆ ಮನುಷ್ಯ ಜನ್ಮ ಶ್ರೇಷ್ಠ ಅನ್ನೋದನ್ನು ತಿಳಿಸ್ತಾರೆ. ಆಹಾರೋ ಮೈಥುನಂ ನಿದ್ರಾ ಇತ್ಯಾದಿ ನಿಖಿಲೇಶ್ವಪಿ, ಹಸಿವೆ ಆಗೋದು, ನೀರಡಿಕೆ ಆಗೋದು, ತಿನ್ನೋದು, ಕುಡಿಯೋದು ಎಲ್ಲ ಪ್ರಾಣಿ ಪಶು ಪಕ್ಷಿಗಳಲ್ಲಿಯೂ ಕೂಡ ಕಾಣ್ತೇವೆ. ಇದು ಮಾಡಬೇಕು, ಇದು ಮಾಡಬಾರದು, ಇದನ್ನು ಮಾಡಿದ್ರೆ ಒಳ್ಳೇದಾಗ್ತದೆ, ಇದನ್ನು ಮಾಡಿದ್ರೆ ಕೆಟ್ಟದ್ದಾಗತ್ತೆ ಅನ್ನುವಂಥ ತಿಳುವಳಿಕೆ ಇರೋದು ಮಾತ್ರ ಮನುಷ್ಯ ಜನ್ಮಕ್ಕೆ ಮಾತ್ರ. ಅದಕ್ಕೋಸ್ಕರವಾಗಿ ಅಂತಹ ಮನುಷ್ಯ ಜನ್ಮವನ್ನು ಪಡೆದ ಮೇಲೆ ಒಳ್ಳೆಯ ಕಾರ್ಯಗಳನ್ನು ಮಾಡೋದು ಅತ್ಯವಶ್ಯ ಕರ್ತವ್ಯ ಅಂತನ್ನೋದನ್ನು ತಿಳಿಸ್ತಾ ಇದ್ದಾನೆ ಪರಮಾತ್ಮ. ಅದಕ್ಕಾಗಿ ಭಗವಂತ ದುರ್ಲಭೋ ಮಾನುಷೋ ದೇಹ ಸಂಸಾರೇ ಭ್ರಮತಾಂ ನೃಣಾಂ. ಈ ಸಂಸಾರದೊಳಗೆ ಅತ್ಯಂತ ಶ್ರೇಷ್ಠ ಜನ್ಮ ಅಂದರೆ ಮನುಷ್ಯ ಜನ್ಮ ಅಂತ ದಾಸರಾಯರು ಅದನ್ನೇ ಹೇಳ್ತಾರೆ. ಮಾನವ ಜನ್ಮ ಬಲು ದೊಡ್ಡದು, ಅದನ್ನು ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ ದಾಸರಾಯರು ಹೇಳ್ತಾರೆ. ವ್ಯರ್ಥ ಮಾಡಿಕೊಳ್ಳಬೇಡಿ, ಒಳ್ಳೆಯ ಮನುಷ್ಯ ಜನ್ಮದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿ ನಾವು ಒಳ್ಳೆಯ ಪುಣ್ಯಫಲ ಭಾಗಿಗಳಾಗಬೇಕು, ಭಗವಂತನ ಅನುಗ್ರಹವನ್ನು ಪಡಿಬೇಕು. ಯದಿ ವಿಂದೇದಿಹಂ ಯದಿ ವಿಂದೇದಿಹ ಜ್ಞಾನಂ ತರ್ಹ್ವೇವಾಂ ಅಮೃತಾಂ ವ್ರಜೇತ್. ಒಂದು ವೇಳೆ ಇಂತಹ ಒಳ್ಳೆಯ ಮನುಷ್ಯ ಜನ್ಮವನ್ನು ಪಡೆದು ಜ್ಞಾನವನ್ನು ಪಡೆದುಕೊಳ್ಳಿಲ್ಲ ಅಂತಂದರೆ ನಾವು ಆತ್ಮಹತ್ಯೆಯನ್ನೇ ಮಾಡಿಕೊಂಡಂತೆ ಸರಿ. ಆತ್ಮಹತ್ಯೆ ಮಾಡಿಕೊಳ್ಳೋದು ಅಂದರೆ ವಿಷಪಾನ ಮಾಡೋದು ಅಥವಾ ಒಂದಿಷ್ಟು ಹಗ್ಗಕ್ಕೆ ನಮ್ಮ ಕೊರಳನ್ನು ಕೊಟ್ಟು ನಮ್ಮ ಜೀ ಈ ಒಂದು ಶರೀರವನ್ನು ನಾಶ ಮಾಡಿಕೊಳ್ಳೋದು ಅಂತ ಮಾತ್ರ ಅಲ್ಲ. ಇರುವ ಅಷ್ಟವಲ್ಲಿ ಅಲ್ಲಿಯವರೆಗೆ ದೇವರ ಬಗ್ಗೆ ತಿಳಿದುಕೊಳ್ಳದೆ, ದೇವರನ್ನು ಕುರಿತು ಆರಾಧನೆಯನ್ನು ಮಾಡದೆ ನಾವು ವ್ಯರ್ಥವಾಗಿ ನಮ್ಮ ಜನ್ಮವನ್ನು ಕಳೆದರೆ ನಾವೊಂದು ರೀತಿ ಆತ್ಮಹತ್ಯೆಯನ್ನೇ ಮಾಡಿಕೊಂಡಂತೆ ಸರಿ. ಅದಕ್ಕಾಗಿ ಯಾವ ರೀತಿಯಾಗಿ ಒಳ್ಳೆಯ ಹಣ್ಣನ್ನು ಸಿಕ್ಕಾಗ ಅದನ್ನು ಬಿಟ್ಟು ನಾವು ಕೊಳೆತ ಹಣ್ಣನ್ನು ಸ್ವೀಕಾರ ಮಾಡಿದರೆ ಎಷ್ಟು ಅನರ್ಥಕಾರಿಯೋ, ಅದರಿಂದ ದೇಹಾದಿಗಳಿಗೆ ಯಾವ ರೀತಿ ಅನರ್ಥಗಳಾಗತ್ತೋ ಅದೇ ರೀತಿಯಾಗಿ. ಹಾಗಾಗಿ ಸುಖಂ ವರ್ತೇತ ಸಂಸಾರೇ ಯದೃಚ್ಛಾ ಲಾಭತೋಷತಃ. ಇದರಿಂದ ನಾವು ಒಳ್ಳೆಯ ಕರ್ಮಗಳನ್ನು ಅವಶ್ಯವಾಗಿ ಮಾಡಬೇಕು. ಇದಕ್ಕೊಂದು ವಿಚಾರ, ಇನ್ನೂ ಒಂದು ವಿಚಾರವನ್ನು ಪರಮಾತ್ಮ ತಿಳಿಸ್ತಾನೆ. ಇವತ್ತಿನ ದಿವಸ ನಾವು ಒಳ್ಳೆಯ ಮನುಷ್ಯ ಜನ್ಮವನ್ನು ಪಡೆದಿದ್ದೇವೆ. ಈ ಮನುಷ್ಯ ಜನ್ಮದಲ್ಲಿ ಒಳ್ಳೆಯ ಸುಖವನ್ನು ಅನುಭವಿಸ್ತಾ ಇದ್ದೇವೆ ಅಂದರೆ ನಾವು ಈ ಜನ್ಮದಲ್ಲಿ ಮಾಡಿರತಕ್ಕಂಥ ಕರ್ಮದಿಂದ ಒಳ್ಳೆಯ ಸುಖ ಭೋಗ ಪಡ್ತಾ ಇದ್ದೇವೆ ಅಂತ ತಿಳಿಯಬಾರ್ದು.
ಜನ್ಮಾಂತರದಲ್ಲಿ ಮಾಡಿರತಕ್ಕಂತಹ ಕರ್ಮದ ಫಲವಾಗಿ ಈಗ ನಾವು ಸುಖಭೋಗವನ್ನು ಅನುಭವಿಸ್ತಾ ಇದ್ದೇವೆ. ಸುಖವೋ ದುಃಖವೋ, ಕೆಟ್ಟ ಕೆಲಸಗಳನ್ನು ಮಾಡಿದರೆ ದುಃಖವನ್ನು ಅನುಭವಿಸ್ತಾ ಇರ್ತೇವೆ. ಇವತ್ತು ಒಳ್ಳೆಯ ಸುಖಿಗಳಾಗಿ ಆರಾಮಾಗಿದ್ದೇವೆ ಅಂತಂದ್ರೆ ಜನ್ಮಾಂತರದಲ್ಲಿ ಮಾಡಿರತಕ್ಕಂತಹ ಕರ್ಮದ ಅನುಭವವನ್ನು ನಾವೀಗ ಒಳ್ಳೆಯ ರೀತಿಯಿಂದ ಸುಖದಿಂದ ಅನುಭವಿಸ್ತಾ ಇದ್ದೇವೆ. ಮತ್ತು ಮುಂದಿನ ಜನ್ಮಕ್ಕೂ ಬೇಕಲ್ಲ, ಅದಕ್ಕಾಗಿ ಒಳ್ಳೆಯ ಕೆಲಸ ಮಾಡ್ರಿ ಅಂತ ಭಗವಂತ ಹೇಳ್ತಾನೆ. ಇಲ್ಲಿಗೆ ಮುಗಿಲಿಲ್ಲ ಇದು. ಇನ್ನೂ ಒಳ್ಳೊಳ್ಳೆ ಇದಕ್ಕಿಂತ ಒಳ್ಳೆಯ ಕರ್ಮಗಳನ್ನು ಮಾಡಿದ್ರೆ ಇದಕ್ಕೂ ಹೆಚ್ಚಿನ ಸೌಖ್ಯ, ಒಳ್ಳೆಯ ಜ್ಞಾನ, ಒಳ್ಳೆಯ ಆನಂದ ಭಗವಂತ ಕರುಣಿಸ್ತಾನೆ. ಅದಕ್ಕೆ ಹೇಳಿದ್ರು, ಇವಾಗ ನಾನು ಬೀಜವನ್ನ ಅದನ್ನು ಬೀಜವನ್ನು ಬಿತ್ತುತ್ತೇವೆ. ಬೀಜವನ್ನು ಬಿತ್ತಿದ ಕೂಡಲೇ ನಮಗೆ ಅದರಿಂದ ಧಾನ್ಯಗಳು ಸಿಗತ್ತಾ ಅಥವಾ ಫಲ ಸಿಗತ್ತಾ? ಸಿಗೋದಿಲ್ಲ. ಯಾವುದಕ್ಕೂ ಅದಕ್ಕಾಗಿ ಬೀಜವನ್ನು ಬಿತ್ತಬೇಕು, ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು, ಸರಿಯಾಗಿ ಸೂರ್ಯನ ಬೆಳಕು ಬೀಳಬೇಕು, ಇಷ್ಟು ಇಷ್ಟು ದಿವಸಗಳ ಕಾಲಾವಧಿ ಅಂತ ಆಗಬೇಕು. ಆಮೇಲೆ ಅದು ಒಳ್ಳೆಯ ನಮಗೆ ಧಾನ್ಯಗಳನ್ನು ನಮಗೆ ಕೊಡ್ತದೆ. ಹಾಗೆ ನಾವು ಇವಾಗ ಮಾಡಿರತಕ್ಕಂಥ ಒಳ್ಳೆಯ ಕರ್ಮಗಳು ನಮಗೆ ಮುಂದಿನ ಜನ್ಮಗಳು, ಅದರ ಮುಂದಿನ ಜನ್ಮಗಳಿಗೆ ಅದು ಫಲವನ್ನು ನಮಗೆ ನೀಡುತ್ತದೆ. ಇದಾನೀಂ ಉಕ್ತ ಬೀಜಸ್ಯ ಫಲಂ ಕಾಲೇನ ಲಪ್ಸ್ಯತೆ ತಥಾ ತಥಾತ್ರ ಸಂಸೃತೋತಿಷ್ಠ ಚಿಂತೆಯೇತ್ ಪಾರಲೌಕಿಕಂ. ಕೆಲವರೆಲ್ಲ ದೇವರ ಕಾರ್ಯ ಮಾಡಿ ಒಂದಿಷ್ಟು ದಾನ ಧರ್ಮಗಳನ್ನು ಮಾಡಿ ಪುಣ್ಯ ಸಂಪಾದನೆ ಮಾಡಿಕೊಳ್ಳಿ ಅಂತ ಹೇಳಿದ್ರೆ, ಯಾವ ದೇವರು ಯಾವ ದೇವರು ಎಲ್ಲಿದ್ದಾನೆ ದೇವರು, ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ, ದೇವರ ಗುಡಿಯಲ್ಲಿ ಕಲ್ಲಾಗಿದ್ದಾನೆ, ಅವನನ್ನು ಯಾಕೆ ಪೂಜೆ ಮಾಡಬೇಕು, ಅವನು ಯಾಕೆ ಆರಾಧನೆ ಮಾಡಬೇಕು, ಯಾರಿಗೋ ಕೊಟ್ಟ ದಾನದ ಫಲ ಫಲ ನಮಗೇನು ಸಿಗ್ತದೆ, ನಮ್ಮ ಕಣ್ಣಿಗೆ ಎಲ್ಲಿ ಕಾಣ್ತದೆ? ಈ ರೀತಿಯಾಗಿ ನಾಸ್ತಿಕ್ಯವಾದವನ್ನು ಮಾತನಾಡುವಂತಹ ಬೇಕಾದಷ್ಟು ಜನರನ್ನು ನೋಡಿದ್ದೇನೆ. ಅದು ಕಾಣ್ತದೂ ಕಾಣ್ತಲೂ ಇದೆ. ಆದರೆ ಅವರಿಗೆಲ್ಲ ಅದರ ಚಿಂತೆ ಇಲ್ಲ. ಯಾಕೆಂದರೆ ಯಾವ ರೀತಿಯಾಗಿ ಈ ಸಂಸಾರದಲ್ಲಿ ಇದ್ದುಕೊಂಡು ಪರಲೋಕದ ಚಿಂತನೆಯನ್ನು ಅವಶ್ಯವಾಗಿ ಅವನು ನಡೆಸಲೇಬೇಕು. ಯಾಕೆಂದರೆ ಉತ್ತಮವಾಗಿರತಕ್ಕಂತಹ ಧಾನ್ಯಗಳನ್ನು ಪಡೆಯುವ ನಿಟ್ಟಿನಲ್ಲಿ ಬೀಜಗಳನ್ನು ಬಿತ್ತಿ ಅವುಗಳ ರಕ್ಷಣೆಯನ್ನು ಮಾಡುತ್ತಾ ಯಾವ ದನಕರುಗಳು ಕೂಡ ಬಾರದೇ ಇರುವಂತೆ ನೋಡಿಕೊಂಡು, ಯಾವ ಪ್ರಾಣಿಗಳ ಆಕ್ರಮಣವೂ ಕೂಡ ಆಗದೇ ಇರುವಂತೆ ನೋಡಿಕೊಂಡು ಆ ಧಾನ್ಯಗಳ ರಕ್ಷಣೆ ಮಾಡಿ ಕೊನೆಗೆ ಆ ಧಾನ್ಯಗಳನ್ನು ಉತ್ತಮವಾದ ಫಲವನ್ನು ಪಡೆಯುವಂತೆ ಈ ಒಂದು ಜನ್ಮದಲ್ಲಿ ಒಳ್ಳೆಯ ಕರ್ಮಗಳನ್ನು ಅನುಷ್ಠಾನವನ್ನು ಮಾಡಿ ನಾವು ಪಾರಲೌಕಿಕವಾಗಿರತಕ್ಕಂತಹ, ಪರಲೋಕ ಅಂತಂದರೆ ಸ್ವರ್ಗ, ಸ್ವರ್ಗಾದಿ ಲೋಕಗಳು ಅಥವಾ ಅದಕ್ಕಿಂತ ಮಿಗಿಲಾಗಿರತಕ್ಕಂತಹ ಮೋಕ್ಷ, ಅದಕ್ಕಾಗಿ ನಾವು ಪ್ರಯತ್ನವನ್ನು ಅವಶ್ಯವಾಗಿ ನಾವು ಮಾಡಲೇಬೇಕು ಅಂತನ್ನೋದನ್ನು ತಿಳಿಸ್ತಾ ಇದ್ದಾರೆ. ಕೇಚಿತ್ ರಾಜಕುಲೋತ್ಪನ್ನ, ನಾನು ಹೇಳಿದೆ, ಒಬ್ಬರು ಕೆಲವೊಬ್ಬರು ರಾಜನ ರಾಜನ ಮನೆತನದಲ್ಲಿ ಹುಟ್ಟುತ್ತಾರೆ, ಆಗರ್ಭ ಶ್ರೀಮಂತರನ್ನು ನೋಡ್ತೇವೆ.
ಕೆಲವು ಪಿತ್ರಾರ್ಜಿತವಾಗಿರ್ತಕ್ಕಂತಹ ಸಂಪತ್ತಿನಿಂದ ಜೀವನವನ್ನು ನಡೆಸ್ತಾರೆ. ಇನ್ನು ಕೆಲವರು ನಾನಾ ವಿಧವಾಗಿರ್ತಕ್ಕಂತಹ ಅತ್ಯಂತ ದರಿದ್ರರಾಗಿ ಹೀನರಾಗಿ ಹುಟ್ಟುತ್ತಾರೆ. ಇದು ದೇವರು ಹುಟ್ಟಿಸಿದ್ದಲ್ಲ, ನಾವು ಮಾಡಿರ್ತಕ್ಕಂತಹ ಕರ್ಮದ ಫಲಕ್ಕಾಗಿ ಅಂಥ ದುಃಖವನ್ನು ಸುಖವನ್ನು ಅನುಭವಿಸ್ತಾ ಇರ್ತೇವೆ. ಏನ್ರಿ ದೇವರು ನಮ್ಮನ್ನು ಇಂಥ ಕಷ್ಟವನ್ನು ದುಃಖವನ್ನು ನೀಡ್ತಾ ಇದ್ದಾನೆ, ಎಂಥ ನಾವು ಅತ್ಯಂತ ಬಹಳ ಬಡವರಾಗಿ ಇದ್ದೇವೆ, ನಮ್ಮನ್ನು ನೋಡೋರು ಯಾರೂ ಇಲ್ಲ, ಅತ್ಯಂತ ದುಃಖವನ್ನು ಪಡ್ತಾ ಇದ್ದೇವೆ ಅಂದರೆ ಇದು ಯಾರು ದೇವರು ಮಾಡಿದ್ದಲ್ಲ, ಅವರವರು ಮಾಡಿರ್ತಕ್ಕಂಥ ಜನ್ಮಾಂತರದಲ್ಲಿ ಮಾಡಿರ್ತಕ್ಕಂಥ ಕರ್ಮದ ಫಲವಾಗಿ ಅವರು ಅಂಥಂಥ ಅವಸ್ಥೆಗಳನ್ನು ಅನುಭವಿಸ್ತಾ ಇರ್ತಾರೆ. ರಾಜನಾಗಿ ಹುಟ್ಟಿದ್ದಾನೆ ಅಂದರೆ ದೇವರು ಹುಟ್ಟಿಸಿದ್ದಲ್ಲ, ಅವನು ಜನ್ಮಾಂತರದಲ್ಲಿ ಒಳ್ಳೆಯ ಕರ್ಮ ಕರ್ಮಗಳನ್ನು ಮಾಡಿ, ಕೆಲಸಗಳನ್ನು ಮಾಡಿ, ದಾನಾದಿಗಳನ್ನು ಮಾಡಿ ಸಾಕಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿದ್ದಾನೆ. ಅದರ ಫಲವಾಗಿ ಅವನು ಒಳ್ಳೆಯ ಸುಖಭೋಗಗಳನ್ನು ಅನುಭವಿಸ್ತಾ ಇದ್ದಾನೆ. ಆದ್ದರಿಂದ ಇದರಿಂದ ಭಗವಂತನ ಯಾವುದು ಕೂಡ ಇದರಲ್ಲಿ ದೂಷಿಸುವ ಪಾತ್ರವೇ ಇಲ್ಲ. ಹೀಗೆ ಭಗವಂತನನ್ನ ಆರಾಧನೆಯನ್ನು ಯೋಗ್ಯವಾದ ರೀತಿಯಲ್ಲಿ ನಾವು ಅನುಷ್ಠಾನವನ್ನು ಮಾಡಿದರೆ ಭಗವಂತ ನಮಗೆ ಅನುಗ್ರಹವನ್ನು ಮಾಡೇ ಮಾಡ್ತಾನೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಈ ಸ್ವತಂತ್ರವನ್ನು ಭಗವಂತ ನೀಡಿದ ಮೇಲೆ ಪುಣ್ಯಕರ್ಮಗಳ ಮಾಡ್ತಾನೆ. ನೀಚೇ ನೀಚೇಶು ದೇವೇಶು ಭವನ್ ಭವತ್ಯುಚ್ಚ ಸ್ವತಂತ್ರತ ತೇನ ತದ್ ದೇಹ ಸ್ವಾತಂತ್ರ್ಯಮಧಿಕಂ ಭವೇ. ಹೀಗೆ ಬ್ರಹ್ಮದೇವರಲ್ಲಿ ಮೊದಲಾದವರಲ್ಲಿ ಒಳ್ಳೆಯ ಕಾರ್ಯಗಳನ್ನು ಭಗವಂತ ತಾನು ಮಾಡಿಸ್ತಾ ನಾನಾ ವಿಧವಾಗಿರ್ತಕ್ಕಂತಹ ಜೀವರಾಶಿಗಳನ್ನು ಭಗವಂತ ಸೃಷ್ಟಿ ಮಾಡಿ ಅವರವರಿಂದ ಆಯಾಯ ಕರ್ಮಗಳನ್ನು ಭಗವಂತ ಮಾಡಿಸ್ತಾ ಇದ್ದಾನೆ. ಹಾಗಾಗಿ ಆ ಕರ್ಮಗಳನ್ನು ಮಾಡುವಾಗ ಮಾತ್ರ ನಾನು ಮೊದಲೇ ತಿಳಿಸಿದಂತೆ ಶ್ರುತಿ ಸ್ಮೃತಿ ಪುರಾಣಗಳಲ್ಲಿ ಹೇಳಿರ್ತಕ್ಕಂತಹ ಶ್ರೇಷ್ಠವಾದ ವಿಚಾರಗಳನ್ನು ಭಗವಂತನ ಆರಾಧನಾ ರೂಪವಾಗಿ ಕರ್ಮಗಳನ್ನು ಮಾಡಬೇಕು. ಅಪಥ್ಯಾಜ್ಜಾಯತೆ ರೋಗ ಪಥ್ಯ ಪಥ್ಯಾದೌ ಔಷಧ ಸೇವನಾತ್. ಒಂದು ರೋಗ ಬಂತು, ಏನೋ ತಿನ್ನಬಾರ್ದು ತಿಂದುಬಿಡ್ತೀವಿ, ಅದರಿಂದ ಉದರ ರೋಗ, ನಾನಾ ವಿಧವಾಗಿರ್ತಕ್ಕಂತಹ ರೋಗಗಳು ಸಂಭವಿಸಿತು. ಆ ಸಂದರ್ಭದಲ್ಲಿ ಏನು ಮಾಡ್ತೇವೆ? ವೈದ್ಯರ ಬಳಿಗೆ ಹೋಗ್ತೇವೆ, ಅವರಿಂದ ಔಷಧಿಯನ್ನು ಸ್ವೀಕಾರ ಮಾಡಿ ಪಥ್ಯವನ್ನು ಆಚರಣೆ ಮಾಡಲಿಕ್ಕೆ ಹೇಳುತ್ತಾರೆ. ಇಂಥದ್ದೆಲ್ಲ ತಿನ್ನೋದು ಬಿಡಬೇಕು, ಇಷ್ಟನ್ನೇ ಮಾತ್ರ ತಿನ್ನಬೇಕು, ಇದರಿಂದ ನಿನಗೆ ಒಳ್ಳೆಯದಾಗ್ತದೆ ಅಂತ. ಅದರಿಂದ ರೋಗನಾಶ ಆಗೋದು ಕಾಣ್ತೇವೆ. ಹಾಗೇ ಜೀವನಿಗೂ ಕೂಡ ನಾವು ಮಾಡಿರ್ತಕ್ಕಂತಹ ಕೆಟ್ಟ ಕಾರ್ಯಗಳನ್ನು ಬಿಟ್ಟು ಪತ್ ಶಾಸ್ತ್ರದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ದಾರೆ ಅದನ್ನು ಮಾತ್ರ ಮಾಡ್ತಾ, ಯಾವುದು ಮಾಡಬಾರದು ಅಂತ ಹೇಳಿದ್ದಾರೆ ಅದನ್ನು ಬುದ್ಧಿಪೂರ್ವಕವಾಗಿ ಬಿಡ್ತಾ ಆ ಕರ್ಮಗಳನ್ನು ಅನುಷ್ಠಾನವನ್ನು ಮಾಡಿದಲ್ಲಿ ಭಗವಂತನ ಅನುಗ್ರಹ ಆಗ್ತದೆ. ಅದರಿಂದ ನೈವಂ ಕುರ್ಯಾತ್ ದ್ರವ್ಯಲೋಭಾದ್ಯದಿ ದ್ವೇಷಾದಿನ ಅಥವಾ ತದಾ ತತ್ಸ್ಥಿತಿಹಾನೇನ ನರಕೆ ಪತಿತಿ ಧ್ರುವಂ. ನಿನ್ನ ಈ ಒಂದು ವಿಶೇಷವಾಗಿ ಗೃಹಸ್ಥ ಆಶ್ರಮದ ಬಗ್ಗೆಯೂ ಕೂಡ ಭಗವಂತ ತಿಳಿಸ್ತಾನಿಲ್ಲಿ. ಗೃಹಸ್ಥಾಶ್ರಮದಲ್ಲಿ ತಾನಿದ್ದುಕೊಂಡು ತಂದೆ ತಾಯಂದಿರ ಸೇವೆ, ನಿನ್ನನ್ನ ಅನುಸರಿಸಿಕೊಂಡಿರತಕ್ಕಂತಹ ಹೆಂಡತಿ ಮಕ್ಕಳು, ನಿನ್ನ ವಯಕ್ಕನುಗುಣವಾಗಿ ಅವರನ್ನು ಅವಶ್ಯವಾಗಿ ನೋಡಿಕೊಳ್ಳುವುದು ನಿನ್ನ ಜವಾಬ್ದಾರಿ, ಕರ್ತವ್ಯ. ಇದೊಂದು ಕರ್ತವ್ಯ ಅಂತ ಮಾಡಬೇಕು ಅಂತ ಹೇಳ್ತಾನೆ ಭಗವಂತ. ಇವತ್ತು ತಂದೆ ತಾಯಿಯನ್ನು ನೋಡಿಕೊಳ್ಳೋದು ಅಂತಂದ್ರೆ ಬಹಳ ದುಸ್ತರವಾಗಿ ಬಿಟ್ಟಿದೆ. ತುಂಬಾ ವಿದ್ಯೆಯನ್ನು ಕಲಿಸ್ತಾರೆ, ನನ್ನ ಮಕ್ಕಳು ಓದಿದ್ದಕ್ಕೆ ಯೋಗ್ಯವಾದ ಫಲ ಸಿಗಬೇಕು ಅಂತ ವಿದೇಶಕ್ಕೆ ಕಳಿಸಿಬಿಡ್ತಾರೆ. ಮಕ್ಕಳು ಮಾತ್ರ, ತಂದೆ ತಾಯಂದಿರು ಮಾತ್ರ ಬಹಳ ಹೀನವಾದ ಸ್ಥಿತಿಯಲ್ಲಿ ಇರ್ತಾರೆ. ಅವರನ್ನು ನೋಡಲಿಕ್ಕೆ ಬರುವ ಪರಿಸ್ಥಿತಿಯೂ ಕೂಡ ಇರೋದಿಲ್ಲ. ಅದೆಷ್ಟೋ ಜನರನ್ನ ನಾವು ನೋಡಿದ್ದೇವೆ. ಅದರಿಂದ ತಂದೆ ತಾಯಂದಿರನ್ನು ಯೋಗ್ಯವಾದ ರೀತಿಯಲ್ಲಿ ನೋಡಿಕೊಳ್ಳುವಂತಹದ್ದು, ಹೆಂಡತಿ ಮಕ್ಕಳಿಗೆ ಬೇಕಾಗಿರತಕ್ಕಂಥದ್ದನ್ನು ಒದಗಿಸಿಕೊಡ್ತಕ್ಕಂಥದ್ದು, ಇದು ಕೂಡ ಅತ್ಯವಶ್ಯವಾಗಿರತಕ್ಕಂಥದ್ದು. ಶಾಸ್ತ್ರದ ಚೌಕಟ್ಟಿನಲ್ಲಿ ಏನು ಮಾಡಬೇಕು ಅದನ್ನು ಮಾಡಬೇಕು. ಮಿತಿ ಮೀರಿರ್ತಕ್ಕಂಥ ಬಯಕೆಗಳನ್ನು ಪೂರೈಸಲಿಕ್ಕೆ ಹೋಗಿ ನಾವು ಅನರ್ಥದ ಹೊಂಡದಲ್ಲಿ ಬೀಳಬಾರದು. ಅದಕ್ಕೆ ಭಗವಂತ ಹೇಳಿದ, ಯಥಾಶಕ್ತಿ ಭಜೆ, ನಿನ್ನ ಶಕ್ತಿ ಎಷ್ಟುಂಟೋ ಅದಕ್ಕನುಗುಣವಾಗಿರತಕ್ಕಂಥದ್ದನ್ನು ಬೇಕು ಬಯಕೆಗಳನ್ನು ಪೂರೈಸಿಕೋ. ಯಾಕೆಂದರೆ ಈ ಆಸೆಗಳಿಗೆ ಬಯಕೆಗಳಿಗೆ ಒಂದು ಕೊನೆ ಅನ್ನುವಂಥದ್ದೇ ಇಲ್ಲ. ಇವತ್ತು ಇಷ್ಟು ಇದೆ, ನಾಳೆ ಇನ್ನೂ ಒಂದು ಸ್ವಲ್ಪ ಬೇಕು ಅನ್ಸತ್ತೆ. ಅದನ್ನು ಪಡೆಯಲಿಕ್ಕಾಗಿ ಸಾಕಷ್ಟು ಪ್ರಯತ್ನ, ಅದನ್ನು ಪಡೆದ ಮೇಲೆ ಇನ್ನೂ ಒಂದು ಸ್ವಲ್ಪ ಬೇಕು ಅನ್ಸತ್ತೆ, ಅದಕ್ಕಾಗಿ ಇನ್ನಷ್ಟು ಪ್ರಯತ್ನ. ಜೀವನವಿಡೀ ಕೇವಲ ಬಯಕೆಗಳನ್ನು ಪೂರೈಸುವುದಕ್ಕೆ ಆಗಿಬಿಡ್ತದೆ. ತನ್ನ ಶಕ್ತಿಯ ಪೂರ್ತಿಯಾಗಿ, ಈ ಶಕ್ತಿ ಅಷ್ಟೇ ಅಲ್ಲ, ತನ್ನ ಶಕ್ತಿಗೂ ಮೀರಿ ಪ್ರಯತ್ನ ಪಡ್ತಾನೆ. ಅದೆಷ್ಟೋ ಜನ ಹಗಲು ರಾತ್ರಿ ಕೆಲಸ ಮಾಡಿ ಹಣ ಸಂಪಾದನೆಯಲ್ಲಿ ತೊಡಗಿರ್ತಾರೆ. ತನ್ನ ಜೀವನದ ಬಗ್ಗೆಯೂ ಕೂಡ, ತನ್ನ ಶರೀರದ ಬಗ್ಗೆಯೂ ಕೂಡ, ಆರೋಗ್ಯದ ಬಗ್ಗೆಯೂ ಕೂಡ ಲಕ್ಷಿಸದೆ ಅನೇಕ ಕಾರ್ಯಗಳನ್ನು ಮಾಡುವಂತಹದ್ದುಂಟು. ಆದರೆ ಭಗವಂತ ಹೇಳುತ್ತಾನೆ, ಯಥಾಶಕ್ತಿ ಭಜೆ, ಯಥಾಶಕ್ತಿ ಎಷ್ಟುಂಟು ಅದಕ್ಕನುಗುಣವಾಗಿರತಕ್ಕಂಥ ಬೇಕು ಬಯಕೆಗಳನ್ನು, ಆಸೆ ಆಸೆಗಳನ್ನು ಪೂರೈಸ್ಕೊಳ್ಬೇಕೆ ಪ್ರಯತ್ನ ಪಡಬೇಕು. ಯಾಕೆ ಅಂತ ಹೇಳಿದರೆ, ಯಥಾ ಸರ್ವಾಂಸ್ತೇನೈವ ಶುಭಮಶ್ನುತೆ. ಅದಕ್ಕೆ ನಕುರ್ಯಾ ದ್ರವ್ಯಲೋಭಾದಿ. ಯಾಕಂದರೆ ದ್ರವ್ಯಲೋಭ, ಹಣದ ಆಸೆ ಬಹಳ ಕೆಟ್ಟ. ಇವತ್ತಿಷ್ಟಿದ್ರೆ ಇನ್ನಿಷ್ಟು ಬೇಕು. ನೋಡಿ, ಪ್ರಾಯ ಬಂಗಾರವನ್ನು ತಗೊಳಕ್ಕೆ ಹೋದಿ, ಅದು ತಗೊಂಡ ಮೇಲೆ ಇನ್ನೂ ಒಂದು ಸ್ವಲ್ಪ ತಗೊಳ್ಬೇಕು ಅನ್ಸುತ್ತೆ.
ಅದನ್ನು ತಗೊಂಡ್ಮೇಲೆ ಇನ್ನೊಂದು ಬೇಕು ಅನ್ಸತ್ತೆ. ಹೀಗೆ ಅದು ಅನರ್ಥ ಪರಂಪರೆಯೇ ಬೆಳೀತಾ ಹೋಗ್ತದೆ. ಅದಕ್ಕೋಸ್ಕರವಾಗಿ ಅತಿಯಾದ ಸ್ನೇಹವನ್ನು ಮಾಡದೆ ಅನಾಸಕ್ತ ಸಕ್ತ ಇವ ಸ್ನೇಹಂ ಸರ್ವತ್ರ ದರ್ಶಯೇತ್. ಭಗವಂತ ಅದನ್ನೇ ಹೇಳಿದ್ದು. ಯಾವ ರೀತಿಯಾಗಿ ಅನಾಸಕ್ತಿ ಇರಬೇಕು, ಆದರೆ ಪರಿಪೂರ್ಣವಾಗಿ ಅನಾಸಕ್ತಿ ಅಲ್ಲ. ಗೃಹಸ್ಥಾಶ್ರಮಿಯಾಗಿದ್ದಾಗ ಏನೆಲ್ಲ ಕಾರ್ಯಗಳನ್ನು ಎಷ್ಟು ಅವಶ್ಯಕವಾಗಿದೆಯೋ ಆ ಕಾರ್ಯಗಳನ್ನು ತಂದೆ ತಾಯಿಯಂದಿರನ್ನು ನೋಡಿಕೊಳ್ಳುವಂತಹದ್ದು, ಅದೇ ರೀತಿಯಾಗಿ ಗೃಹ ಪೋಷ್ಯ ವರ್ಗವನ್ನು ಪೋಷಿಸುವಂತಹದ್ದು, ಇದರ ಜೊತೆಗೆ ತಾನು ಭಗವಂತನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಸ್ನೇಹಂ ಸರ್ವತ್ರ ದರ್ಶಯೇತ್. ಅವನು ಅವಶ್ಯವಾಗಿ ಎಲ್ಲ ಸರ್ವತ್ರ ಅಂದರೆ ಎಲ್ಲ ವಸ್ತುಗಳಲ್ಲಿ, ಎಲ್ಲ ಪ್ರಾಣಿಗಳಲ್ಲಿ ಆ ದಯೆ ಅನುಕಂಪೆಯನ್ನು ತಾಳುವಂತಹದ್ದು. ಏನೆಲ್ಲ ಕಾರ್ಯಗಳು ನಡೀತದೋ ಇದು ಭಗವಂತನ ಅದ್ಭುತವಾದ ಇಚ್ಛಾಶಕ್ತಿಯಿಂದಲೇ ನಡೀತದೆ. ವಿಷ್ಣುರ್ ಮಾಯೇತಿ ಮನ್ವಾನಃ ತಮೇವ ಶರಣಂ ವ್ರಜೇ. ಅಂತಹ ಭಗವಂತನಲ್ಲಿ ಶರಣಾಗತಿಯನ್ನು ಹೊಂದಬೇಕು. ಆಗ ನಮ್ಮನ್ನು ಭಗವಂತ ಉದ್ಧಾರ ಮಾಡ್ತಾನೆ. ಅದಕ್ಕೆ ಭಗವಂತ ಹೇಳಿದಾನಲ್ಲ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯ ಮೋಕ್ಷಯಿಷ್ಯಾಮಿ ಮಾಶುಚಃ. ನೀನು ದುಃಖ ಪಡಬೇಡ, ಮೊದಲು ನನ್ನಲ್ಲಿ ಶರಣಾಗತಿಯನ್ನು ಹೊಂದು, ಮಾಡುವಂತಹ ಕರ್ಮಗಳನ್ನೆಲ್ಲವೂ ಕೂಡ ನನಗೆ ಅರ್ಪಣೆಯನ್ನು ಮಾಡು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಕೃಷ್ಣ ಪರಮಾತ್ಮ ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ ಕುರುಷ್ವ ಮದರ್ಪಣಂ. ನನಗೆ ಮಾಡತಕ್ಕಂಥ ಎಲ್ಲ ಕರ್ಮಗಳನ್ನು ನನಗೆ ಸಮರ್ಪಣೆ ಮಾಡು, ನಿನಗೆ ಅದರಿಂದ ಉತ್ತಮವಾದ ಫಲವನ್ನು, ಯೋಗ್ಯವಾದ ಫಲವನ್ನು ನಾನು ನಿನಗೆ ನೀಡುತ್ತೇನೆ ಅಂತ ಭಗವಂತ ಹೇಳಿದ್ದ. ಆ ಕರ್ಮಗಳನ್ನು ಮಾಡುವಾಗ ಯಾವುದು ಶಾಸ್ತ್ರದಲ್ಲಿ ವಿಹಿತವಾಗಿದೆಯೋ, ಯಾವುದನ್ನು ಮಾಡಬೇಕೋ ಅದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅಂತ ಹೇಳಿದಾರೋ ಅದನ್ನು ಅವಶ್ಯವಾಗಿ ಬಿಡಬೇಕು. ಹೀಗೆ ಮಾಡಿ ಅಕ್ಲೇಶಿ ಅಕ್ಲೇಶಯಿತ್ವಾ ಚಾತ್ಮಾನಂ ಯತ್ ಸ್ವಲ್ಪಮಪಿ ತದ್ಬಹು ಹೇಳ್ತದೆ. ಅಕೃತ್ವಾ ಪರಸಂತಾಪಂ. ನೋಡಿ, ಬಹಳ ಸುಂದರವಾದ ಮಾತು ಹೇಳ್ತದೆ. ಮತ್ತೊಬ್ಬರಿಗೆ ದುಃಖವಾಗತಕ್ಕಂತಹ, ಮನಸ್ಸಿಗೆ ನೋವಾಗತಕ್ಕಂತಹ ಯಾವ ಕಾರ್ಯಗಳನ್ನು ಕೂಡ ಮಾಡಬೇಡ. ಅಕೃತ್ವಾ ಪರಸಂತಾಪಂ ಅಗತ್ವಾ ಖಲಮಂದಿರಂ. ದುರ್ಜನರ ಸಂಘ ಮಾಡಬೇಡ, ದುಷ್ಟರ ಮನೆಗೆ ಹೋಗಬೇಡ. ಅಂದ ಮಾತ್ರಕ್ಕೆ ಅವರನ್ನ ನೀನು ತಿರಸ್ಕರಿಸಬೇಡ, ಅವರ ಸಂಘದಿಂದ ದೂರ ಇರು ಅಷ್ಟೇನೆ.
ಅಕ್ಲೇಶಯಿತ್ವಾ ಚಾತ್ಮಾನಂ, ಆ ಹಾಗೆ ಅಂತ ಹೇಳಿ ನಿನ್ನನ್ನು ನೀನು ಬಹಳಷ್ಟು ಯಾವುದನ್ನೋ ಬೇಡವಾದರ ಬಗ್ಗೆ ಚಿಂತನೆಯನ್ನು ಮಾಡ್ತಾ ನೀನು ಹಾನಿಯನ್ನು ಮಾಡಿಕೊಳ್ಳಬೇಡ. ಇದರಿಂದ ನಿನಗೆ ಎಷ್ಟು ಸ್ವಲ್ಪ ಆಗತ್ತೋ ಅದನ್ನೇ ಬಹಳ ಅಂತ ತಿಳಿದು ಭಗವಂತನಲ್ಲಿ ಅರ್ಪಣೆಯನ್ನು ಮಾಡಿ ಸಂಪವನ್ನು ಸಂಪೋಷಣ ಮಾಡಿ ಸಂತೋಷವನ್ನು ಪಡಬೇಕು. ನಾತಿಯತ್ನಂ ಪ್ರಕುರುವೀತ ದ್ರವ್ಯಾಧಾರ ಅರ್ಜನೇ ನರಃ. ನೋಡ್ರಿ, ಭಗವಂತ ಹೇಳುತ್ತಾನೆ, ಅತಿಯಾದ ಹಣ ಸಂಪಾದನೆಯಲ್ಲಿ ತೊಡಗಬೇಡಿ, ನಿಮಗೆ ಎಷ್ಟು ಅವಶ್ಯಕ ಉಂಟೋ ಅಷ್ಟನ್ನು ಮಾತ್ರ ನೀವು ಸಂಪಾದಿಸಿ, ಬಹಳ ಪ್ರಯತ್ನವನ್ನು ಮಾಡಬೇಡಿ. ಯಾಕೆಂದರೆ ಬಹಳ ಅತಿಯಾದ ಆಸೆಯನ್ನು ಪಡಲಿಕ್ಕೆ ಹೋದರೆ ನಮ್ಮ ಬುದ್ಧಿ ಕೆಟ್ಟು ಹೋಗಿಬಿಡ್ತದೆ. ಆದ್ದರಿಂದ ನಾವು ಮತ್ತೆ ಪುನಃ ಇಂತಹ ಒಳ್ಳೆಯ ಜನ್ಮವನ್ನು ನಾವು ಪಡೀತೇವೆ ಅಂದರೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾವು ಮಾಡುವಂತಹ ಎಲ್ಲ ಕರ್ಮಗಳು ಕೂಡ ಭಗವಂತ ಪ್ರಸನ್ನನಾಗುವ ರೀತಿಯಲ್ಲಿ ನಿಷ್ಕಾಮವಾಗಿ ಯಾವ ವಿಧವಾಗಿರತಕ್ಕಂತಹ ಆಸೆ ಆಕಾಂಕ್ಷೆಗಳಿಲ್ಲದೆ ಕೇವಲ ಭಗವಂತ ನಮಗೆ ಏನು ಕರುಣಿಸ್ತಾನೆ ಅದೇ ಒಂದು ಭಗವಂತನ ಪ್ರಸಾದ ಅಂತ ಸ್ವೀಕಾರ ಮಾಡಿ ಯಾವನು ಆ ಕಾರ್ಯಗಳನ್ನು ನಡೆಸ್ತಾನೋ ಅದನ್ನೇ ಭಗವಂತ. ಮತ್ತಷ್ಟೇ ಅಲ್ಲ, ಭಗವಂತನಲ್ಲಿ ಮುಖ್ಯವಾಗಿ ಶರಣಾಗತಿ ಎನ್ನುವಂತಹದ್ದು ಬಹಳ ಅವಶ್ಯಕ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ರಮಾಪದೇ ಅಂತ ಭಗವಂತನಲ್ಲಿ ನಾವು ಮುಖ್ಯವಾಗಿ ಶರಣಾಗತಿಯನ್ನು ಹೊಂದಬೇಕು. ಇದು ಬಹಳ ಪ್ರಮುಖವಾಗಿರತಕ್ಕಂಥದ್ದು. ನಾವು ಮಾಡಿರ್ತಕ್ಕಂತಹ ಕರ್ಮಗಳಲ್ಲಿ ವಿಶೇಷವಾಗಿ ಆ ಭಗವಂತನ ಅನುಗ್ರಹವನ್ನು ಸಂಪಾದನೆಯನ್ನು ಮಾಡಬೇಕು. ಇಷ್ಟೇ ಅಲ್ಲ, ಸದಾಕಾಲ ಭಗವಂತನ ವಿಶೇಷವಾದ ಅನುಗ್ರಹ ಸಂಪಾದನೆಗಾಗಿ ಉತ್ತಮವಾದ ಕಾರ್ಯಗಳನ್ನು ಮಾಡಬೇಕು. ಇದರಿಂದ ಭಗವಂತ ಪ್ರಸನ್ನನಾಗಿ ಬಿಟ್ಟರೆ ಜಗತ್ತಿನಲ್ಲಿ ಅಲಭ್ಯವಾದದ್ದು ಅಂತ ಯಾವುದೂ ಇಲ್ಲ. ಅದನ್ನೇ ಉಪನಿಷತ್ತುಗಳು ಕೂಡ ಸಾರಿ ಹೇಳ್ತಾ ಇದ್ದಾವೆ. ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ ಬ್ರಹ್ಮಾದ್ಯ ಯತ್ಪ್ರಸಾದೇನ ಸದಾ ಲಬ್ಧ ಮನೋರಥಃ. ಬ್ರಹ್ಮಾದಿ ದೇವತೆಗಳು, ಎಲ್ಲ ರುದ್ರಾದಿ ದೇವತೆಗಳು ಇವತ್ತು ಏನು ಬೇಕದನ್ನೆಲ್ಲವನ್ನೂ ಕೂಡ ಪಡೀತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಭಗವಂತನನ್ನ ಸಂ ಅನುಗ್ರಹವನ್ನ ಅವರು ಪಡೆದವರಾಗಿದ್ದಾರೆ. ಭಗವಂತ ಅವರ ಮೇಲೆ ವಿಶೇಷವಾದ ಪ್ರೀತಿಯನ್ನ ಹೊಂದಿದವನಾಗಿದ್ದಾನೆ. ಕಾರಣ, ಅವರು ಸಂಪೂರ್ಣವಾಗಿ ಭಗವಂತನಲ್ಲಿ ಶರಣಾಗತಿಯನ್ನು ಹೊಂದಿದವರಾಗಿದ್ದಾರೆ. ಅದೇ ಬಹಳ ಪ್ರಮುಖವಾಗಿರತಕ್ಕಂಥದ್ದು. ಕಾರುಣ್ಯ ಭಾವೇನ ರಕ್ಷ ರಕ್ಷ ರಮಾಪದೆ. ನಾವು ಪ್ರತಿನಿತ್ಯದಲ್ಲಿ ಮಾಡಬಾರದ ಅನೇಕ ಸಾವಿರಾರು ತಪ್ಪುಗಳನ್ನು ಮಾಡ್ತಾ ಇದ್ದೇವೆ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಹರ್ನಿಶಮ್ಮಯ ತಾನಿ ಸರ್ವಾಣಿ ಮೇ ದೇವ ಕ್ಷಮಸ್ವ ಪುರುಷೋತ್ತಮ ಅಂತ ಭಗವಂತನಲ್ಲಿ ನಾವು ಮಾಡಬಾರತಕ್ಕಂತಹ ಸಾವಿರಾರು ತಪ್ಪುಗಳನ್ನು ಮಾಡ್ತಾ ಇದ್ದೇವೆ. ಇಂತಹ ಎಲ್ಲ ತಪ್ಪುಗಳನ್ನು ದಯಾಸಮುದ್ರನಾದ ಕರುಣಾಸಾಗರನಾಗಿರತಕ್ಕಂತಹ ಪರಮಾತ್ಮ ನೀನು ನಮ್ಮನ್ನು ರಕ್ಷಿಸು ಅಂತ ಆ ಭಗವಂತನ ಪಾದಕಮಲಗಳಿಗೆ ಇವ ಈ ಒಂದು ಸ್ವಾತ್ಮ ಸಮರ್ಪಣೆಯನ್ನು ನೀವು ಮಾಡಿಕೊಂಡ್ರಿ ಅಂದರೆ ಭಗವಂತ ಎಲ್ಲ ನೀವು ಮಾಡಿದ ಅಪರಾಧಗಳನ್ನು ಕ್ಷಣದಲ್ಲಿ ಮರೆತು ಬಿಡ್ತಾನಂತೆ ದೇವರು. ಎಲ್ಲವನ್ನೂ ಮನ್ನಿಸಿ ಅನುಗ್ರಹಿಸ್ತಾನಂತೆ. ಆ ಭಗವಂತ ಅನುಗ್ರಹ ಮಾಡಿದ ಅಂದರೆ, ಅವನು ಪ್ರಸನ್ನನಾದ ಅಂದರೆ ನಮಗೆ ಜಗತ್ತಿನಲ್ಲಿ ಅಲಭ್ಯವಾದದ್ದು ಅಂತ ಯಾವುದಿದೆ? ಅದಕ್ಕಾಗಿ ಅನನ್ಯ ಭಾವದಿಂದ ನಾವು ಮಾಡುವ ಸಕಲ ಕರ್ಮಗಳು ಇದು ಭಗವಂತನ ಪೂಜೆ ಅಂತ ಮಾಡ್ತಾ ಯಾವ ಕಾಮನೆಗಳೂ ಕೂಡ ಇಲ್ಲದೆ ಇದನ್ನೇ ಭಗವಂತ ಹೇಳಿದ. ಕರ್ಮಯೋಗದಲ್ಲಿ ಬಹಳ ವಿಸ್ತಾರವಾಗಿ ಹೇಳ್ತಾನೆ ಭಗವಂತ, ನೀನು ನಿಷ್ಕಾಮವಾಗಿ ಕರ್ಮವನ್ನು ಮಾಡು, ನನ್ನ ಪ್ರೀತಿಗಾಗಿ ಕರ್ಮವನ್ನು ಮಾಡು, ನಿನಗೆ ಏನು ಬೇಕು ಅದನ್ನೆಲ್ಲವನ್ನು ಕೂಡ ಕೊಡ್ತೇನೆ. ಏನು ಬೇಕು ಅದನ್ನೆಲ್ಲ ಕೊಡ್ತೇನೆ ಅಲ್ಲ, ನಿನಗೆ ಯಾವುದು ಯೋಗ್ಯವಾಗಿದೆ ಅದನ್ನು ಕೊಡ್ತೇನೆ ಅಂತ ಭಗವಂತ ಹೇಳ್ತಾನೆ. ಏನು ಬೇಕು ಅದನ್ನು ಕೊಡ್ತೇವೆ ಅಂತ ಹೇಳಿದ್ರೆ ನಾವು ದೇವರ ಮುಂದೆ ಒಂದು ದೊಡ್ಡ ಪಟ್ಟಿ ಮಾಡಿಟ್ಟು ಬಿಡ್ತೇವೆ, ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಅಂತ. ಆದರೆ ದೇವರು ಹೇಳ್ತಾನೆ, ನಿನಗೆ ಯೋಗ್ಯವಾದದ್ದು ಏನಿದೆಯೋ ಅದನ್ನು ಕೊಡ್ತೇನೆ ಅಂತ ಭಗವಂತ ಹೇಳ್ತಾನೆ. ಒಬ್ಬ ಸಣ್ಣ ಪುಟ್ಟ ಬಾಲಕನ ತಲೆ ಮೇಲೆ ಒಂದು ಐವತ್ತು ಕೆ ಜಿ ಮೂಟೆ ಅಕ್ಕಿ ಹೊರಿಸಿದ್ರೆ ಅದನ್ನು ಹೊರಲಿಕ್ಕೆ ಸಾಧ್ಯವಾಗ್ತದ? ಇಲ್ಲ. ಆ ಪುಟ್ಟ ಮಗುವಿಗೆ ಕೇವಲ ಒಂದು ಕೆ ಜಿ ಹೊರಲಿಕ್ಕೆ ಮಾತ್ರ ಸಾಧ್ಯ, ಅಷ್ಟನ್ನು ಮಾತ್ರ ಕೊಡ್ತೇನೆ ಅಂತ ದೇವರು. ಯಾವ ಜೀವರಾಶಿಗಳಿಗೆ ಯಾವ ಯೋಗ್ಯತೆ ಉಂಟೋ ಅದನ್ನು ಭಗವಂತ ಕರುಣಿಸ್ತೇನೆ ಅಂತ ಹೀಗೆ ಭಗವಂತ ಅದನ್ನು ಕರ್ಮಯೋಗದಲ್ಲಿ, ಗೀತೆಯ ಹದಿನಾಲ್ಕನೇ ಅಧ್ಯಾಯದ ಕರ್ಮಯೋಗದಲ್ಲಿ ಭಗವಂತ ಸುಂದರವಾಗಿ ನಿರೂಪಣೆಯನ್ನು ಮಾಡಿದ್ದಾನೆ.